ಟಿಕೆಟ್ ದರವನ್ನೇ ಹೆಚ್ಚಿಗೆ ಮಾಡಲಿಕ್ಕೆ ಹೊರಟಿತ್ತು ಸರ್ಕಾರ. ಮೆಟ್ರೋ ದರವನ್ನು ಹೆಚ್ಚಿಗೆ ಮಾಡೋದಕ್ಕೆ ಆಗಿಲ್ಲ. ಅದಕ್ಕೆ ರಾಜ್ಯ ಸರ್ಕಾರವು ಕೂಡ ಕೇಂದ್ರ ಸರ್ಕಾರಕ್ಕೆ ಅಥವಾ ಕೇಂದ್ರದ ನಗರಾಭಿವೃದ್ಧಿ ಸಚಿವರಿಗೆ ಇದನ್ನು ಕಳಿಸಿರ್ತಕ್ಕಂಥದ್ದಿದೆ, ಹೆಚ್ಚಿಗೆ ಮಾಡಬೇಕು ಅಂತ ಹೇಳಿ. ಈಗ ಉದಾಹರಣೆಗೆ ರಾಜ್ಯ ಸರ್ಕಾರ ಹೆಚ್ಚಿಗೆ ಮಾಡಬೇಕು ಅಂತ ಯಾಕೆ ಕಳಿಸ್ಬೇಕು? ಈಗ ಆಲ್ರೆಡಿನೇ ಕರ್ನಾಟಕ ರಾಜ್ಯದಲ್ಲಿ ಮೆಟ್ರೋನಲ್ಲಿ ಓಡಾಡ್ತಕ್ಕಂಥವ್ರಿಗೆ ಭಾರ ಆಗಿದೆ ದರ. ಬೇರೆ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದರೆ ನಮ್ಮ ಕರ್ನಾಟಕ ರಾಜ್ಯದ ಟಿಕೆಟ್ ದರ ಹೆಚ್ಚಿಗೆನೇ ಇದೆ. ಈಗ ಇದ್ದಾಗಲೂ ಕೂಡ ಮತ್ತೆ 5% ಹೆಚ್ಚಿಗೆ ಮಾಡಬೇಕು ಅಂತ ಹೇಳಿ ಯಾಕೆ ಈ ಸರ್ಕಾರ ಕೇಂದ್ರದ ಸಮಿತಿಯ ಫೇರ್ ಫಿಕ್ಸೇಷನ್ ಕಮಿಟಿ ಮೇಲೆ ಒತ್ತಡವನ್ನೇ ಹೇರಬೇಕು? ಅಂದರೆ ರಾಜ್ಯ ಸರ್ಕಾರ ತನ್ನ ಕೈಯಲ್ಲಿ ಹಣವನ್ನು ಸಂಪೂರ್ಣವಾಗಿ ತನ್ನ ಖಜಾನೆಯನ್ನು ಖಾಲಿ ಮಾಡಿಕೊಂಡಿದೆ. ತೆರಿಗೆ ಮುಖಾಂತರ, ಈ ಥರ ದರವನ್ನು ಹೆಚ್ಚು ಮಾಡುವಂಥರ ಮುಖಾಂತರ ಹಣ ಸಂಗ್ರಹದಲ್ಲಿ ಈ ಸರ್ಕಾರ ತೊಡಗಿದೆ. ಈಗ ಫಾರ್ ಎಕ್ಸಾಂಪಲ್ ಬೆಂಗಳೂರಿನಲ್ಲಿ 2 ಕಿಲೋಮೀಟ್ರಿಗೆ 11 ರೂಪಾಯಿ ಇದೆ, 2 ಕಿಲೋಮೀಟ್ರಿಗೆ. ಡೆಲ್ಲಿನಲ್ಲಿ 11 ರೂಪಾಯಿ ಇದೆ ಸೇಮ್. ಹೈದರಾಬಾದ್ನಲ್ಲಿ 10 ರೂಪಾಯಿ ಇದೆ. 1 ರೂಪಾಯಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿನೇ ಜಾಸ್ತಿ. ಚೆನ್ನೈನಲ್ಲಿ 10 ರೂಪಾಯಿ ಇದೆ, ಮುಂಬೈನಲ್ಲಿ 10 ರೂಪಾಯಿ ಇದೆ, ಕಲ್ಕತ್ತಾದಲ್ಲಿ 5 ರೂಪಾಯಿ ಇದೆ. ನೀವು ಇಲ್ಲಿ ಯಾಕೆ 11 ರೂಪಾಯಿ? ಬೇರೆಲ್ಲ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ 11 ರೂಪಾಯಿ ಇಲ್ಲಿ. ನೀವು ಕಡಿಮೆ ಮಾಡಬೇಕಾಗಿತ್ತು. ಸಿದ್ದರಾಮಯ್ಯ ಅಂದ್ರೆ ರೋಲ್ ಮಾಡಲ್ಲ, ನೀವು 9 ರೂಪಾಯಿ ಮಾಡಬೇಕಾಗಿತ್ತು.